ಬೆಂಗಳೂರಿನ ಪ್ರತಿಷ್ಠಿತ MS Ramaiah ತಾಂತ್ರಿಕ ವಿಶ್ವವಿದ್ಯಾಲಯ ಅಂತಿಮ ವರ್ಷದ ಬಿಇ ಹಾಗೂ ಬಿಆರ್ಕ್ ವಿದ್ಯಾರ್ಥಿಗಳಿಗಾಗಿ 2 ದಿನಗಳ ಕಾರ್ಯಕ್ರಮ ಕಾರ್ಯಯೋಜನೆಯನ್ನು ಪ್ರದರ್ಶನ ಆಯೋಜನೆ ಮಾಡಿದೆ. ಪ್ರದರ್ಶನ 2024 ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸ್ಯಾಮ್ಸಂಗ್ ಇಂಡಸ್ಟ್ರಿಯ ಮುಖ್ಯ ನಿರ್ದೇಶಕ ಹಾಗೂ ಹಿರಿಯ ವಿದ್ಯಾರ್ಥಿಗಳಾದಂತಹ ಡಾಕ್ಟರ್ ಲೋಕೇಶ್ ಆರ್ ಬೋರೇಗೌಡ ಆಗಮಿಸಿದರು. ಮಹತ್ವದ ಕಾರ್ಯಕ್ರಮದಲ್ಲಿ ಸುಮಾರು 1400 ವಿದ್ಯಾರ್ಥಿಗಳಿಗೆ ತಮ್ಮ ಪರಿಕಲ್ಪನೆಗಳನ್ನು, ಆವಿಷ್ಕಾರಗಳನ್ನು ಪ್ರದರ್ಶನ ಮಾಡೋದಕ್ಕೆ ಸುವರ್ಣ ಅವಕಾಶ ಒದಗಿಸಿದೆ. ಇನ್ನು ಪ್ರದರ್ಶನ 2024ರ ಕಾರ್ಯಕ್ರಮ ತಂತ್ರಜ್ಞಾನ ಬೆಳವಣಿಗೆಯಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯದ ಕಲ್ಪನೆಗಳಿಗೆ ಹಾಗೂ ನಿರ್ಧಾರಗಳಿಗೆ ನಾಯಕತ್ವ ಗುಣಗಳನ್ನು ರೂಢಿಸಿಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ಇನ್ನು ವಿಶೇಷ ಕಾರ್ಯಾಗಾರದಲ್ಲಿ 13 ಇಂಜಿನಿಯರಿಂಗ್ ವಿಭಾಗಗಳ ಒಟ್ಟು 387 ಕಾರ್ಯಯೋಜನೆಗಳನ್ನು ವಿದ್ಯಾರ್ಥಿಗಳಿಗೆ ಒಂದೇ ಸೂರಿನ ಅಡಿಯಲ್ಲಿ ಸಂಯೋಜನೆ ಮಾಡಿ ಪ್ರದರ್ಶನ ಮಾಡುವಂತಹ ಅವಕಾಶವನ್ನು ಒದಗಿಸಿಕೊಡಲಾಗಿದೆ.
Out of which 800 ideas were submitted, out of which UNICEF selected around 200 ideas for actually mentoring over 2 months. And finally, it was distilled down to 6 finalists, out of which 4 were actually from the Ramaiah.
Can help in easy functioning for the farmers. So there's digging, there's leveling, there's seeding process, so that they can also remote control it. There's autonomous system so that they can control everything from the ease of using of drone, and that can also help them in the process. So that sorry. Yes.
So ನಾನು 33 ವರ್ಷದಿಂದ ಇಲ್ಲಿ ಓದಿದ್ದು. ಸೊ ಇಲ್ಲಿಂದ ಗ್ರ್ಯಾಜುಯೇಟ್ ಆದಾಗ ನಮ್ಮ ಸರ್ ಇಲ್ಲೇ ಇದ್ದಾರೆ. ಸೊ ಅವ್ರು ನನಗೆ ಪಾಠ ಮಾಡಿದವರು, Professor Krishnappa ಅಂತ.
ನಮ್ಮ ಎಕ್ಸ್ ಪ್ರಿನ್ಸಿಪಲ್ ಇವರು. He was his guru, Professor Krishnappa.
so ನಮಗೆಲ್ಲ ಕಲಿಸಿದ್ದವರೇನೆ, ಎಲೆಕ್ಟ್ರಾನಿಕ್ಸ್ ಎಲ್ಲ ಕಲಿಸಿದ್ದವರೇನೆ. ಸೊ ಇವತ್ತು ಈ ಪ್ರದರ್ಶನ ನೋಡಿದ್ರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ನಾವು ಆಗ ಸಣ್ಣ 2-3 ಡಿಪಾರ್ಟ್ಮೆಂಟ್ ಇದ್ದಿದ್ದು, ಈಗ ಇಷ್ಟು 388 ಪ್ರಾಜೆಕ್ಟ್ ಮಾಡಿದ್ದಾರೆ ಅಂತಂದರೆ ಅದರಲ್ಲೇ ಸಾಕಷ್ಟು ವೈವಿಧ್ಯ ಇದೆ. ಸೊ ಒಂದೊಂದು ಪ್ರಾಜೆಕ್ಟ್ ನೋಡ್ತಾನೂ ನಮಗೆ ಎಷ್ಟು ಐಡಿಯಾಗಳು ಬರ್ತಾ ಇದೆ ಅಂತಂದರೆ, ಕೆಲವು ಗೌರ್ಮೆಂಟಿಗೆ ಸಹಾಯ ಆಗ್ಬೋದು, ಕೆಲವು ಇನ್ನೊಂದು ಸಂಸ್ಥೆಗೆ, ಫಾರ್ ಎಕ್ಸಾಂಪಲ್ BBMPಗಾಗಲಿ ಇನ್ನೊಂದಕ್ಕಾಗಲಿ ಆ ಥರ ರಿಯಲ್ ಲೈಫ್ ರೆಲೆವೆಂಟ್ ಪ್ರಾಬ್ಲಮ್ಸ್ನ ಹ್ಯಾಂಡಲ್ ಮಾಡಿ ಸೊ ಸುಮಾರು ಅಡ್ವೆಂಚರಸ್ ಆಗಿ ಮಾಡಿದ್ದಾರೆ. ಸೊ ಹೇಳಬೇಕು ಅಂತಂದರೆ from the bottom basic ರಿಸರ್ಚಿಂದ ಹಿಡಿದು ಅಡ್ವಾನ್ಸ್ ರಿಸರ್ಚ್ವರೆಗೆ. ಫಾರ್ ಎಕ್ಸಾಂಪಲ್ ಒಂದು ಪ್ರಾಜೆಕ್ಟ್ ನಾವು ನೋಡಿದ್ದು composite materials, not easy to design ಅಂಥದ್ದು ಕೂಡ ಹುಡುಗರು ಟ್ರೈ ಮಾಡಿದ್ದಾರೆ. ಸೊ ಭಾಳ ಸಂತೋಷ ನನಗೆ ಇದು ನೋಡಿ, ಭಾಳ ಖುಷಿ ಆಗ್ತಿದೆ. ಸೊ ನಾನು ಕಾಲೇಜಿಗೆ ವಾಪಸ್ ಬಂದಾಗ ನಾನು ಪ್ರದರ್ಶನಕ್ಕೆ ಬನ್ನಿ ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. ನನಗೆ ಈಗ ಪ್ರಾಜೆಕ್ಟ್ ನೋಡಿದ ಮೇಲಂತೂ ಇನ್ನೂ ಖುಷಿಯಾಗಿದೆ. ರಾಮಯ್ಯ ಕಾಲೇಜಿನಲ್ಲಿ ಈ ಥರದ್ದು ಆಗ್ತಿದೆ ಅಂತ ಅಂದ್ಬಿಟ್ಟು ನಂಗೆ ಭಾಳ ಭಾಳ ಸಂತೋಷ. ಸೊ ನಾನು 33 ವರ್ಷದಿಂದ ಇಲ್ಲಿ ಓದಿದ್ದು. ಸೊ ಇಲ್ಲಿಂದ ಗ್ರ್ಯಾಜುಯೇಟ್ ಆದಾಗ ನಮ್ಮ ಸರ್ ಇಲ್ಲೇ ಇದ್ದಾರೆ. ಸೊ ಅವ್ರು ನನಗೆ ಪಾಠ ಮಾಡಿದವರು, ಪ್ರೊಫೆಸರ್.
ನಮ್ಮ ಎಕ್ಸ್ ಪ್ರಿನ್ಸಿಪಲ್ ಇವರು.